ಅಯ್ಯೋ ದೇವ್ರಿ, ಅಪ್ಪಯ್ಯ ಬರ್ಲೇ ಇಲ್ವಲ್ಲ, ಎಷ್ಟೊತ್ತಾಯ್ತು ಇನ್ನೂ ಬಂದಿಲ್ವಾ? ಗುಲಾಬಿ, ಏ ಗುಲಾಬಿ. ಏನ್ ಚಿಕ್ಕಮ್ಮರೇ, ಏನ್ ಕರ್ದಿದ್ದು? ಅಪ್ಪಯ್ಯ ಬರ್ಲಿಲ್ವೇ ನಿನ್ನನ? ಹಾ, ಇನ್ನೂ ಬಂದಿಲ್ಲ ಚಿಕ್ಕಮ್ಮರೇ. ಯಾಕೆ, ಏನಾಯ್ತು? ಎಲ್ಲಿಗೆ ಹೋದ್ರು ಸಾವುಕಾರರು? ಅಲ್ಲ, ಕತ್ಲಾಗೋ ಹೊತ್ತಾಯ್ತು. ಆ, ಬರ್ತಾರೆ ಬಿಡ್ರಿ. ಎಲ್ಲೋ ನಮ್ಮ ಮನೆಯವ್ರ ಜೊತೆಗೆ ಅಲ್ಲೆಲ್ಲೋ ಟೀ ಅಂಗಡಿ ತಗೋ ಎಲ್ಲಾದ್ರೂ ಕುಕ್ಕೊಂಡಿರ್ತಾರೆ. ಹಾ, ಬರ್ತಾರೆ ಬಿಡ್ರಿ, ನೀವೇನು ಭಯ ಪಡಕ್ ಹೋಗ್ಬೇಡ್ರಿ. ಲೇ, ಈಟತ್ತಿಗೆ ಬರ್ಬೇಕಾಗಿತ್ತು, ಊರಾಗೆಲ್ಲ ನೋಡ್ದೆ, ನಮ್ಮಪ್ಪ ಎಲ್ಲೂ ಇಲ್ಲ. ಹಾ, ಅದಕ್ಕೆ ನನಗೆ ಯಾಕೋ ಭಯ ಆದಂಗ ಆಗ್ತೈತೆ. ಹ್ಮ್, ಎಲ್ಲಿ ಅವಮಾನ ಆಯ್ತು ಅಂತ ಹೇಳಿ ಈ ಎತ್ಲಾಗೋಯ್ತೋ ಏನೋ ನಮ್ಮಪ್ಪಯ್ಯ ಅಂತಾನ. ನಿನ್ ಗಂಡ ಎಲ್ಲಿ ತಿಪ್ಪೆ? ಹಾ, ನನಗೇನ್ ಗೊತ್ತು ಚಿಕ್ಕಮ್ಮರೇ, ಅವರು ಸಾಹುಕಾರರ ಜೊತೆಗೆ ಎಲ್ಗೋ ಹೋಗಿರ್ಬೇಕೇನೋ. ಹಾ, ಸಾಹುಕಾರರ ಜೊತೆಗೆ ಇರ್ತಾರೆ. ನಾನು ಎಲ್ಲಿ ಇಲ್ಲೇ ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದೀನಿ, ನನಗೇನ್ ಗೊತ್ತೈತೆ ಅವ್ರು ಎಲ್ಗೆ ಹೋಗ್ತಾರೆ ಅಂತಾನ. ಈಗ ಮನೆಗೆ ಹೋಗಿ ನೋಡ್ಬೇಕು, ಮನೆಗೆ ಇದ್ದಾರೋ ಇಲ್ವೋ ಅಂತಾನ. ಹಾ, ಅಯ್ಯೋ ಬಿಡು, ನಾನು ಹೋಗಿ ಹೋಗಿ ನಿನ್ ಕೇಳ್ತೀನಲ್ಲ. ಅಮ್ಮ ಎಲ್ಲಿ? ಅಮ್ಮವ್ರಲ್ಲೇ ಹೊರ ಕುಂತಿದ್ರಲ್ಲ, ನೋಡ್ಲಿಲ್ವಾ? ಹೌದಾ, ನಾನು ನೋಡ್ಲಿಲ್ವಲ್ಲ. ನನಗೆ ಅಪ್ಪ ಎಲ್ಗೋಯ್ತು ಅನ್ನೋ ಚಿಂತೆಯಲ್ಲಿ ಸುಮ್ಮನೆ ಬಂದ್ಬಿಟ್ಟೆ. ಹೊರಗೆ ಎಲ್ಲಿ ಕುತ್ಕೊಂಡಿದ್ ಕಾಣ್ಲಿಲ್ವಲ್ಲ, ಎಲ್ಲಾದ್ರೂ ಹಿಂಗ್ ಮನೆಯಿಂದಕ್ಕೆ ನಾನು ಹೋಗಿತ್ತೇನೋ. ಹ್ಮ್, ಓ ಕರ್ಕೊಂಬರಕ್ಕಿಲ್ವಾ? ಇಟ್ಟತ್ನಾಗ ಯಾಕೆ ಹೊರಕ್ ಬಿಟ್ಟಿದ್ಯಾ? ಅಯ್ಯೋ ನಾನೆಲ್ಲ ಬರ್ತೀನಿ, ನೀನು ಹೋಗು ಅಂತಂದ್ರು, ಅದಕ್ಕೆ ಆ, ಬಂದ್ಬಿಟ್ಟೆ. ಬರ್ತಾರಿರಿ. ಹಾ, ಹಾಗೂ ಅಮ್ಮೋರು ಬಂದೇ ಬಿಟ್ರು. ಇದೇನಿದು ತಲೆ ಮೇಲೆ ಇದ್ದಿದ್ ಬ್ಯಾಂಡೇಜ್ ಏನಾಯ್ತು? ಹಾ, ಬಿದ್ದೋಯ್ತಾ? ಹೌದು ಅಮ್ಮೋರೆ, ಎಲ್ಲ ವಾಸಿ ಆಗಿತ್ತಲ್ಲ, ಹಂಗೆ ಬಿದ್ದೋಗೈತೆ. ಅವರೇ ಮುಖ ತೊಳ್ಕೊಂಡು ಬಟ್ಟಿ ಇಕ್ಕಂಡವ್ರಿ. ಹಾ, ನಾನು ಹಂಗಂತ ಹೇಳ್ದೆ, ಚೆನ್ನಾಗ್ ಕಾಣಲ್ಲ ಬಟ್ಟಿ ಇಲ್ದಿದ್ರೆ ಇಕ್ಕಡ್ರಿ ಅಮ್ಮೋರೆ ಅಂತಾನ. ಅದಕ್ಕೆ ಮಖಕ್ಕ ತೊಳ್ಕೊಂಡು ಬಟ್ಟಿ ಇಕ್ಕೊಂಡು ದೇವ್ರಿಗೆ ಕೈ ಮುಗಿದ್ರು. ಹ್ಮ್, ಇವಾಗ ಲಕ್ಷಣವಾಗಿ ಕಾಣ್ತಾ ಇದಾರೆ ಅಲ್ವಾ? ಹೌದೌದು, ಮೊದ್ಲಿನ ತರನೇ ಕಾಣಿಸ್ತಾ ಐತೆ ನಮ್ಮ ಅಮ್ಮಯ್ಯ. ಆದ್ರೆ ಮಳೆದೆಲ್ಲ ನೆನಪೇ ಬಂದಿಲ್ಲ ಇನ್ನೂ. ಹ್ಮ್, ಅಮ್ಮ ಅಮ್ಮ ಎಲ್ಲಿಗೆ ಹೋಗಿದ್ದಮ್ಮ? ನಾನು ಅಲ್ಲೇ ಮನೆಯಿಂದಕ್ಕೆ ಒಂದ ಮಾಡೋಣ ಅಂತ ಹೋಗಿದ್ದೆ. ಹಾ ಅಮ್ಮ, ಅಪ್ಪ ಹಿಂಗೆ ತೀರಾ ಅವಮಾನ ಆಯ್ತಮ್ಮ ಆ ಲಸ್ಮಕ್ಕನಿಂದನ. ಹಾ ಹೌದಾ, ನಿಮ್ಮ ಅಪ್ಪಗೆ ಅವಮಾನ ಆಯ್ತಾ? ಯಾರು ಅವಮಾನ ಮಾಡಿದ್ದು? ಅದೇ ಅಮ್ಮ, ಆ ಲಸ್ಮಕ್ಕ ಇದ್ದಾಳಲ್ಲ, ಆ ನಮ್ಮ ಮನೆ ಬದ್ದ ವೈರಿ, ಹಾ ಅವಳಿಂದನ ಅವಮಾನ ಆಯ್ತು. ಅಪ್ಪಯ್ಯ ಬಂದೇ ಇಲ್ಲ, ಎಲ್ಲಿಗೆ ಹೋಯ್ತೋ ಏನೋ, ಊರ್ ತುಂಬಾ ಹುಡ್ಕಾಡ್ದೆ ಎಲ್ಲೂ ಇಲ್ಲ. ಅವಮಾನ ಆಗಿರಕ್ಕೆ ಅದು ಎಲ್ಲೋ ಕುಕ್ಕಣೈತೋ ಏನೋ, ನನ್ಗಂತೂ ಭಯವಾಗ್ತೈತೆ ಕಣಮ್ಮ. ಯಾವ ಲಸ್ಮಕ್ಕ? ಹಾ ಅಯ್ಯೋ ಅಮ್ಮ, ಲಸ್ಮಕ್ಕ ಕಣಮ್ಮ, ಲಸ್ಮಕ್ಕ ನೆನಸ್ಕ. ಹಾ, ಅವಳು ಕಂಡ್ರೆ ನಿನಗೆ ಆಗ್ತಾ ಇರ್ಲಿಲ್ಲ. ಹಾ, ನಮ್ಗೆ ಎಷ್ಟೆಲ್ಲ ಅವಮಾನ ಮಾಡ್ಯವಳೆ, ನಮ್ಮಪ್ಪಯಿಂದ ಐದು ಎಕರೆ ಜಮೀನ ಬಿಡಿಸ್ಕೊಂಡವಳೆ ಅವಳು ಮೋಸ ಮಾಡಿ. ಹಾ, ಅದೆಲ್ಲ ನೆನಪಾತ? ಹಾ, ನೆನಸ್ಕೊಳಮ್ಮ. ಅಯ್ಯೋ ನೆನಸ್ಕೊಳಮ್ಮ ಬೇಗ. ನಿಮ್ಮಪ್ಪ ಈಗ ಅವಮಾನ ಮಾಡಿದ್ರೆ ನನಗೇನಾಗ್ಬೇಕಾಗಿತ್ತೆ? ಲಸ್ಮಕ್ಕ ಅಂದ್ರೆ ಯಾರೋ ಏನೋ ನನಗೆ ಗೊತ್ತಿಲ್ಲ ಕಣಮ್ಮ. ಹಾ, ಅವಳನ್ನೇ ಮರ್ತೈತಲ್ಲ ನಮ್ಮಮ್ಮಯ್ಯ, ಅವಳನ್ನಾದ್ರೂ ನೆನಪಲ್ಲಿ ಇಟ್ಕೊಂಡಿರ್ತೀನೋ ಅಂತ ಹೇಳಿ ಕೇಳಿರಿ. ಅಯ್ಯೋ, ನಮ್ಮಪ್ಪ ಈಗ ಅವಮಾನ ಮಾಡ್ಯವಳೆ ಅಂತಂದ್ರು ಈ ಅಮ್ಮ ಏನು ಅನ್ನಿಸ್ತಾ ಇಲ್ವಲ್ಲಪ್ಪ ದೇವ್ರೇ. ಅಯ್ಯೋ ನಮ್ಗೆ ಎಂತ ಕಷ್ಟ ಕೊಟ್ಟಪ್ಪ ನಮ್ಮಮ್ಮೈಗೂ ನಮ್ಮಪ್ಪೈಗೂನು. ಹಾ, ಇದನ್ನ ಯಾವಾಗ ಸರಿ ಆಗುತ್ತೋ ಏನೋ, ನಮ್ಮಮ್ಮಗೆ ಹೇಳೋದೆಲ್ಲ ಯಾವಾಗ ನೆನಪಾಗುತ್ತೋ ಏನೋ. ಹಾ, ನನಗಂತೂ ಅದೇ ಚಿಂತೆ ಆಗೈತೆ. ಅದ್ರಾಗೆ ಇವ ಅಪ್ಪ ಬೇರೆ ಅದು ಎಲ್ಲಕ್ಕೂ ಕಾಣ್ತೋ ಏನ್ ಕತ್ತೀಯೋ. ಇವನು ನಮ್ಮ ಅಣ್ಣ ಏನು ಅವನು ಅವಳ ಕಡೆಗೆ ಮಾತಾಡ್ತಾನೆ. ಹಾ ಯಮ್ಮ ನೋಡು, ನೀನು ನೀನೊಬ್ಳು ನೆಟ್ಟಗಿದ್ದಿದೆ ಎಲ್ಲ ಸರಿ ಇರೋದು. ಇವತ್ ನೋಡು ನಿನ್ ಮಗನೇನೆ ನಿನ್ ಗಂಡನ ವಿರುದ್ಧ ನಿಂತವನಲ್ಲ. ಹಾ, ಕೇಳಿಸ್ತಾ ಹೇಳಿದ್ದು ನಿನ್ ಮಗ ಯಾರು ಅಂತ ಗೊತ್ತಾ? ಹಾ, ನನ್ನ ಮಗನ? ನನ್ನ ಮಗ ಯಾರಮ್ಮ? ಅಯ್ಯೋ ದೇವ್ರೇ, ಅಮ್ಮ ಹೋಗ್ಲಿ, ನಿನ್ ಗಂಡ ಯಾರು ಅಂತನಾದ್ರೂ ಗೊತ್ತಾ? ಗಂಡನ? ನನ್ ಗಂಡನ ಯಾರು? ಅಯ್ಯೋ ನಿನ್ಗೆ ಎಷ್ಟ್ ಸಲ ಹೇಳಮ್ಮ, ಅಪ್ಪ ಇನ್ ತೋರ್ಸಿ ಇವರೇ ನಿನ್ ಗಂಡ, ನಾವೇ ನಿನ್ ಮಕ್ಳು ಅನ್ನಂಗಿಲ್ಲನ. ಯಾರ್ ನನ್ ಗಂಡ, ಯಾರ್ ನನ್ ಮಗಳು, ನೀನ್ ನನ್ ಮಗಳ ಅಂತ ನಗ್ಲಾಗ್ಲ ಕೇಳ್ತೀಯಲ್ಲ, ನೀನ್ ನೆನ್ಸ್ಕೊಳಮ್ಮ ಹಳೇದೆಲ್ಲನ. ಹಾ, ಮರ್ತಿದ್ಯಲ್ಲ. ನಿಂದ್ ಇದೇ ಮನೆ ಇದಾದ ಅದಾದ್ರೂ ಗೊತ್ತೋ ಇಲ್ವೋ? ಅಪ್ಪಗೆ ಅವಮಾನ ಆಗೈತಿ ಇವತ್ತು, ನಿನಗ್ ಬೇಜಾರಾಗ್ತಿಲ್ವಾ? ನಿಮ್ಮಪ್ಪಗೆ ಅವಮಾನ ಆದ್ರೆ ನಾನ್ ಯಾಕೆ ಬೇಜಾರ್ ಮಾಡ್ಕೊಂಬ್ಲಿ? ಹಾ, ನನಗೇನು ಬೇಜಾರೇನು ಇಲ್ಲ. ಹ್ಮ್, ಹೋಗಿ ಸಮಾಧಾನ ಮಾಡೋಗು ನಿಮ್ಮ ಅಪ್ಪಗೆ ಅವಮಾನ ಆದ್ರೆ. ಯಾಕೆ ಅವಮಾನ ಆಯ್ತು? ಅವಮಾನ ಮಾಡೋ ಅಂತ ಕೆಲಸ ಏನ್ ಮಾಡ್ತು ನಿಮ್ಮ ಅಪ್ಪಯ್ಯ? ಹಾ, ಅಯ್ಯೋ ನಿಮ್ಮಪ್ಪಗೆ ಅವಮಾನ ಆದ್ರೆ ನಾನೇನ್ ಮಾಡ್ಲಿ ಅಂತೈತೆ ನಿಮ್ಮಮ್ಮಯ್ಯ. ಸೊ ಏನಪ್ಪ ಇದು, ನಮ್ಮಮ್ಮ ಯಾವಾಗ ಬರುತ್ತಪ್ಪ ಹಳೇದೆಲ್ಲ ನೆನಪು? ಎಲ್ಲನ ಕರ್ಕೊಂಡೋಗಿ ತೋರಿಸ್ಕೊಂಡು ಯಾವ್ದನ ದೆವ್ವ ಗಿವ್ವ ಹಿಡ್ದೈತೆ ಅಂತನ ತೋರಿಸ್ಕೊಳನ ಬರ್ಬೇಕಪ್ಪ. ಎಲ್ಲನ ದೆವ್ವಪ್ಪ ಬಿಡ್ಸಾರ್ನ ಬಿಡ್ಸಾರ್ತ ಕರ್ಕೊಂಡೋಗಿ ಎಲ್ಲಿ ಕರ್ಕೊಂಡೋಗೋದೋ ಏನು. ಹ್ಮ್ ಅಯ್ಯೋ ಚಿಕ್ಕಮ್ಮರೇ, ಅವ್ರಿಗಿನ್ನೂ ಹಳೇದೆಲ್ಲ ನೆನಪಾಗಕ್ಕೆ ಇನ್ನೂ ಟೈಮ್ ಬೇಕು ಅನ್ಸುತ್ತೆ. ಹೋಗ್ಲಿ ಬಿಡ್ರಿ, ಸುಮ್ಮನೆ ಯಾಕೆ ಅದು ಇದು ಹೇಳಿ ಅವ್ರ ಮನ್ಸಿಗೆ ಯಾಕೆ ಬೇಜಾರು ಮಾಡ್ತೀರಾ? ಹಾ ಬಿಡಿ ಹೋಗ್ಲಿ, ಅವ್ರಿಗೆ ಎಲ್ಲ ನೆನಪಾಗಕ್ಕೆ ಇನ್ನೂ ಟೈಮ್ ತಗೊಂಬತ್ತೆ ಅನ್ಸುತ್ತೆ. ನಾನು ಊಟ ಮಾಡಬೇಕು. ಹಾ, ನನ್ನ ಹೊಟ್ಟೆ ಹಸ್ಬಿಟ್ಟೈತಿ. ಹಾ, ನಿನಗೆ ಅದೊಂದು ನೆನಪಾಗುತ್ತೆ, ಇನ್ಯಾರು ನೆನಪಾಗಲ್ಲ ಅಲ್ವೇ? ಹೊಟ್ಟೆ ಹಸುವು ಹೊಟ್ಟೆ ಹಸುವು ಅಂತಾನ ಟೈಮ್ ಟೈಮಿಗೆ ಸರಿಯಾಗಿ ಊಟ ಮಾಡು. ನಿನ್ ಗಂಡಗೆ ಅವಮಾನ ಆಗೈತಿ, ನಿನ್ ಮಕ್ಳಿಗೆ ಅವಮಾನ ಆಗೈತಿ, ನಿನ್ ಮನೆಗೆ ಮೂವತ್ತು ಸಾವಿರ ರೂಪಾಯಿ ನಷ್ಟ ಆಗ್ತೈತಿ, ಅದೆಲ್ಲ ಯೋಚನೆನೇ ಇಲ್ಲ ನಿನಗೆ. ಹಾ, ಬರೇ ಉಂಬದೊಂದೇ, ಹೋಗಿ ಉಣ್ಣ ಹೋಗಿ. ನಡಿಯೇ ನಡಿ, ಉಂಬಕ್ಕೆ ಇಕ್ಕೊಡು ನನಗೆ, ಉಂಬೇಕು ಜಲ್ದು ಉಂಡು ಮನೆ ಕಂಬ್ತೀನಿ. ಸರಿ ಆಯ್ತು ಬರ್ರಿ ಅಮ್ಮೋರೆ, ಇಕ್ಕೊಡ್ತೀನಿ ಊಟ ಮಾಡಿವ್ರಂತೆ. ಅಯ್ಯೋ ದೇವ್ರೇ, ನಮ್ಮಮ್ಮಗೆ ನೋಡಿರೆ ಹಿಂಗೆ, ನಮ್ಮಪ್ಪಗೆ ನೋಡಿದ್ರೆ ಹಂಗೆ, ಹಾ ನಮ್ಮ ಅಣ್ಣ ನೋಡಿದ್ರೆ ಅವನೊಬ್ಬ, ಅವನು ಏನು ಜವಾಬ್ದಾರಿ ತಗೊಂಬಂಗೇ ಇಲ್ಲ. ಹಿಂಗಾಗೋಯ್ತಲ್ಲ, ಏನ್ ಮಾಡ್ಬೇಕು? ಅಮ್ಮ ಅಮ್ಮ ಹಿಂಗಾಗೈತಲ್ಲ, ಅವ್ರನ್ನ ಹೆಂಗಾದ್ರೂ ಮಾಡಿ ಎಲ್ಲನ ಕರ್ಕೊಂಡು ತೋರ್ಸ್ಕೊಂಬರ್ಬೇಕು ಎಂಬ ಜವಾಬ್ದಾರಿನೂ ಇಲ್ಲ ಅವನಿಗೆ. ಹಾ, ಆಲಸ್ ಮಕ್ಕಳಿಗೆ ಆ ಕಾರ್ಡ್ರನ್ನ ಇಟ್ಕೊಡಕ್ ಹೋಗ್ಯವನಿ. ಹಾ, ಆ ಕಾರ್ಡ್ರನ್ನ ಇಟ್ಕೊಟ್ಟು ನಮ್ಮಪ್ಪ ಅವಮಾನ ಮಾಡಿಸ್ದಂಗಾಯ್ತು. ಈಗ ನಮ್ಮ ಅಣ್ಣ ಇನ್ನೇ ಒಂಥರ ನಮ್ಮಪ್ಪ ಇನ್ನ ಶತ್ರು ಆಗ್ಬಿಟ್ಟೆವನಿ. ಹಾ, ಥು, ಏನಪ್ಪ ಏನ್ ದರಿದ್ರ ಸುತ್ಕೊಂತೋ ಏನೋ. ನಮ್ಮನೆಗೆ ಏನೋ ಕೇಡಗಾಲ ಬಂದೈತಿ, ಯಾರೋ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರಿ. ಹಾ, ನಮ್ಮ ನೋಡಿ ಸಹಿಸ್ಕೊಂಬಕ್ ಆಗ್ದಿರೋ ಅಂತವ್ರು. ಅದಕ್ಕೆ ಒಂದಿಲ್ಲ ಒಂದು ಸಮಸ್ಯೆ ಬಂದೇ ಬರ್ತವೆ. ಹಾ, ಏನಾನ ಪೂಜೆ ಗೀಜೆ ಏನಾನ ಮಾಡಿಸ್ಬೇಕು ಶಾಂತಿನ. ಯಾವ್ದಾನ ದೆವ್ವ ಪೀಡೆ ಪಿಶಾಚಿ ಏನಾನ ನಮ್ಮ ಮನೆಗೆ ವಕ್ರಿಸ್ಕೊಂಡಿದ್ರೆ ಹೋಗ್ಲಿ ತೊಲಗ್ಲಿ. ಹಾ, ಯಾರನ್ನ ಏನಾನ ಮಾಡ್ಸಿದ್ರೆ ಮಾಟ ಮಂತ್ರನ ಎಲ್ಲ ಹೋಗ್ಲಿ ಅಂತ ಯಾವನಾನ ಮಂತ್ರವಾದಿನ ಕರ್ಕೊಂಬಂದು ಏನಾನ ಪೂಜೆ ಗೀಜೆ ಮಾಡಿಸ್ಬೇಕು. ಹಾ, ನಮ್ಮಪ್ಪ ಎಲ್ಗೋತೋ ಈಗ.
ಚಿಕ್ಕಮ್ಮೋರೆ, ಚಿಕ್ಕಮ್ಮೋರೆ.
ತಿಪ್ಪೆ, ಬಂದ್ಯಾ? ಎಲ್ಲೋ ನಮ್ಮಪ್ಪ ಎಲ್ಲೋ ಬರ್ಲೇ ಇಲ್ವಲ್ಲ ಮನೆಗೆ? ಹಾ, ಕರ್ಕೊಂಡ್ ಬರ್ಬೇಕು ತಾನೆ? ನೀನ್ ಎಲ್ಲಿಗೆ ಹೋಗಿದ್ದೆ? ನಮ್ಮಪ್ಪನ ಜೊತೆಗಿಲ್ವಾ? ಎಲ್ಲೋ?
ಸಾವುಕಾರರು ಬಂದ್ರು ಚಿಕ್ಕಮ್ಮೋರೆ, ಹೊರಗಡೆ ಇದ್ದಾರೆ, ಬರ್ತಾರಿರಿ.
ಹೌದಾ? ಅಯ್ಯೋ, ಎಲ್ಲಿಗೆ ಹೋಗಿತ್ತೋ? ಹಾ, ಎಲ್ಲಿಗೆ ಹೋಗಿತ್ತು ನಮ್ಮಪ್ಪಯ್ಯ?
ಸಾವುಕಾರರು ತೋಟಕ್ಕೆ ಹೋಗಿದ್ರು. ಅಲ್ಲೇ ಒಂಟಿ ಹಾಕೊಂಡು ಏನೋ ಚಿಂತೆ ಮಾಡ್ತಿದ್ರು ಚಿಕ್ಕಮ್ಮೋರೆ. ನಾನು ತಿರ್ಗಾ ಸಮಾಧಾನ ಮಾಡಿ ಕರ್ಕೊಂಬಂದೆ. ಹ್ಞೂ, ಸ್ವಲ್ಪ ಹೊತ್ತು ಕತ್ಲಾಗ್ಲಿ ಇರು ಅಂತೇಳಿ ಅಲ್ಲಿ ಹನುಮಂತನ ಹೋಟೆಲ್ ತಕ ಕುಕ್ಕೊಂಡು ಇವಾಗ ಬಂದ್ವಿ. ಹ್ಞೂ, ಸಾವುಕಾರರಿಗೆ ಯಾರನ್ನ ನೋಡಿದ್ರೆ ಏನಂತಾರೋ ಏನು ಮಾತಾಡ್ತಾರೋ ಅಂತ ನಾ ಚಿಂತೆ, ಅದಕ್ಕೆ ಕತ್ಲಾಗಿ ಬಂದರು. ಹ್ಞೂ, ನೋಡ್ರಿ ಎಂಥ ಪರಿಸ್ಥಿತಿ ಬಂತು ನಮ್ಮ ಸಾವುಕಾರರಿಗೆ. ಹಾಂ.
ಅಪ್ಪ, ನೀನ್ ಯಾಕಪ್ಪ ಯಾರಿಗೋ ಎದ್ರಕೊಂಡು ನೀನ್ ಯಾಕೆ ಹಿಂಗ್ ಕತ್ಲಾಗ ಓಡಾಡ್ತೀಯ? ಹಾ, ಏ, ಅಂತದ್ ಏನಾಗಿದೆ? ಏನೋ ಮಾಡ್ಬಾರ್ದೇನೋ ಮಾಡಿಲ್ವಲ್ಲ? ಅವಳು ಮಾಡಿರೋ ಮೋಸದ ಮುಂದೆ ನೀನ್ ಮಾಡಿರೋದು ಯಾವ್ದು ಲೆಕ್ಕಕ್ಕಿಲ್ಲ ತಗ. ಹಾ, ನಮ್ದು ಐದು ಎಕರೆ ಜಮೀನ ಮೋಸ ಮಾಡಿ ಕಿತ್ಕೊಂಡ್ಲಲ್ಲ ಅವಳು. ಹಾ, ಅದಕ್ಕಿನ್ನ ದೊಡ್ಡ ಮೋಸ ಯಾವ್ದು ಇಲ್ಲ. ನೀನ್ ಯಾಕೆ ಅದಕ್ಕೆಲ್ಲನ ತಲೆ ಕೆಡಿಸ್ಕೊಂತ ಇದೀಯ? ಹಾ, ನೀನು ಸರಿಯಾಗಿ ಮಾಡಿದ್ದೆ. ಏನ್ ಮಾಡ್ತೀಯ? ಆ ನನ್ನ ಮಕ್ಳು ಅವ್ರು ಯಾರೋ ಸಿಗಾಕಂದಿದ್ರೆ ಹಾ ಹ್ಮ್, ಏನು ಆಗ್ತಿರ್ಲಿಲ್ಲ. ಹೋಗಿ ಹೋಗಿ ನೀನು ಅಂತವರಿಗೆ ದುಡ್ಡು ಕೊಟ್ಟು ಬೆಂಕಿ ಇಡಕ್ ಕೇಳಿದ್ಯಲ್ಲ. ಹಾ, ಇನ್ಯಾರು ಸಿಗ್ಲಿಲ್ವೇ ನಿನಗೆ?
ಅಯ್ಯೋ ಹೋಗ್ಲಿ ಬಿಡಮ್ಮ ನೇತ್ರಮ್ಮ, ಈಗ ಯಾಕೆ ಅದೆಲ್ಲ ನನಗೀಗಲೇ ಬೇಜಾರಾಗ್ಬಿಟ್ಟೈತಿ. ಹಾಂ, ಅವಳಿಂದಾನೆ ಎಷ್ಟು ಅವಮಾನ ಆಯಿತು. ಆ ನನ್ನ ಮಕ್ಕಳಿಗೆ ದುಡ್ಡು ಕೊಟ್ಟು ನಾನು ತಪ್ಪು ಮಾಡಿದೆ. ಹ್ಞೂ.
ಅಪ್ಪ, ಅಂತ ಕೆಲಸ ಏನಾರ ಮಾಡಂಗಿದ್ರೆ ಸಿಗಾಕಬಾರ್ದು, ಒಳ್ಳೆಯವರಾಗಿರ್ಬೇಕು. ಎಲ್ಲೂನು ಈ ಕಡೆಗೆ ಸುಳಿಬಾರ್ದು, ನಮ್ಮ ತಾಲೂಕ್ನಾಗೆ ಇರಬಾರ್ದು ಅಂತವ್ರಿಗೆ ಹೇಳ್ಬೇಕು. ಹಾ ನೋಡು, ಈಗ ನಮ್ಮ ತಾಲೂಕ್ನವ್ರಿಗೆ ಹೇಳಿದ್ಕೆ ಸಂತಕ್ ಹೋಗಿ ಆ ನನ್ ಮುಂಡೆಯರು ನಿಂತ್ಕೊಂಡಿದ್ರೇನು ಅಲ್ಲಿ ಅವ್ರು ಬಂದು ಅದನ್ನೇ ಮಾತಾಡವ್ರಿ. ಹಾ, ಅದಕ್ಕೆ ಸಿಗಾಕೊಂಡಿದ್ದೆ. ಇಷ್ಟ್ ದಿನ ಹೆಂಗೋ ಅತ್ಲಾಗಿ ಸಿಗಾಕೊಂಡಂಗೆ ಹೆಂಗೋ ಇದ್ದೆ. ಏನೋ ಬೆಂಕಿ ಅಚಾತುರ್ಯಾಗಿ ಬೆಂಕಿ ಬಿದ್ದೈತೆ ಅನ್ಕೊಂಡು ಎಲ್ಲ ಸುಮ್ಮನಾಗಿದ್ರು. ಹ್ಮ್, ಅವರಿಂದನ ಇವತ್ತು. ಹಾ, ಹ್ಮ್, ನೀನ್ ಸಿಗಾಕೊಂಡಂಗಾಯ್ತು. ನನ್ಗಂತೂ ನೀನ್ ಬೆಂಕಿ ಇಡಕ್ ದುಡ್ಡು ಕೊಟ್ಟಿದ್ಯಾ ಅಂತಂದ್ರೆ ನಂಬಕ್ಕೆ ಆಗ್ತಾ ಇರ್ಲಿಲ್ಲ. ನೀನ್ ಅದ್ ಹೆಂಗೆ ಒಪ್ಕೊಂಡೋ ಏನೋ. ನೀನ್ ಒಪ್ಕೋಬಾರ್ದಾಗಿತ್ತು ಕಣಪ್ಪ. ಒಪ್ಕೊಂಡೆ ಇದ್ರೆ ಅವರೇ ನೀನು ನಿನ್ನೇನು ತಲೆ ಕಡಿಯಾರ? ಹಾ.
ಅಯ್ಯೋ ಚಿಕ್ಕಮ್ಮರೇ, ಒಪ್ಕೊಂಬಿದ್ರೆ ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಮೇಲೆ ಅವ್ರೇನೋ ಎಳ್ಕೊಂಡೋಗಿ ಜೈಲಿಗೆ ಹಾಕಿ ಸುಮ್ಮನೆ ಯಾಕೆ? ಅಮ್ಮೋರಿಗೆ ಬೇರೆ ಈಗಲೇ ಹುಷಾರಿಲ್ಲ ಅಂತಂದ್ರಿಗೆ ಸಾವುಕಾರರು ಜೈಲಿಗೆ ಹೋಗಿ ಕುಕ್ಕೊಂಡ್ರೆ ಅಯ್ಯೋ ಬೇಡ ಬಿಡ್ರಿ, ಒಪ್ಕೊಂಡಿದ್ದು ಒಂಥರ ಒಳ್ಳೇದಾಯ್ತು ಬಿಡ್ರಿ.
ಅದು ಸರಿನೇ ಅಪ್ಪ. ನೋಡ್ದೇನಪ್ಪ, ಅಮ್ಮ ಈಗ ಇನ್ನೂ ಹುಷಾರಾಗಿಲ್ಲ. ಅಪ್ಪ ಈಗ ಅವಮಾನ ಆಯ್ತು, ಲಸ್ಮಕ್ಕ ಅವಮಾನ ಮಾಡಿಳು ಅಂತಂದ್ರೆ ನಿಮ್ಮಪ್ಪ ಈಗ ಅವಮಾನ ಆದ್ರೆ ನಾನೇನ್ ಮಾಡೋಣ? ನಾನು ಉಣ್ಬೇಕು ಅಂತ ನಾವು ಅಮ್ಮಯ್ಯ ಹೋಗಿ ಊಟ ಮಾಡಕ್ ಹೋಗೈತಿ. ಹ್ಮ್, ನೋಡು ಅಮ್ಮಯ್ಯಗೆ ಏನಾಗೈತೆ ಏನೋ, ನಮ್ಮ ಮನೆಗೆ ಏನೋ ಗ್ರಹಚಾರ ಸುತ್ಕೊಂಡೈತಿ. ಅದಕ್ಕೆ ಯಾವ್ದಾದ್ರೂ ಮಂತ್ರವಾದಿನ ಯಾರನ್ನ ಕರ್ಕೊಂಬಂದು ಮಂತ್ರ ಹಾಕ್ಸು. ಹ್ಮ್, ಏನಾನ ದೆವ್ವ ಗಿವ್ವ ಪೀಡೆ ಪಿಶಾಚಿ ಏನಾನ ಅಂಟ್ಕೊಂಡೆವೋ ಯಾರನ್ನ ಮಾಟ ಮಂತ್ರ ಮಾಡ್ಸ್ಯಾರೋ ನಮ್ಮ ಮನೆಗೆ ಬರೀ ಕೇಡಾಗ್ಲಿ ಅಂತಾನ ಆ ಲಕ್ಷ್ಮಿ ಅಂತಾರು. ಹ್ಮ್, ಯಾರನ್ನ ಏನಾನ ಮಾಡ್ಸಿರ್ತಾರೆ. ಹ್ಮ್, ನಮ್ಗಾಗ್ದೇ ಇರೋರು ನಮ್ಮ ಮಸ್ತಾಗ ಇದಾರೆ ಈ ಊರಾಗೆ. ನಾವು ಊರಿಗೆ ಸಾವ್ಕಾರಲ್ಲ, ಅದಕ್ಕೆ ಹೊಟ್ಟೆ ಊರಿಗೆ ಸಹಿಸ್ಕೊಂಬಕ್ಕಾಗ್ಲಾರ್ದೇನೆ ಹಿಂಗೆಲ್ಲ ಕಿತಾಪತಿ ಆಗ್ಲಿ, ಮನೆಯಾಗ ಸಮಸ್ಯೆ ಬರ್ಲಿ ಅಂತನ ಏನಾದ್ರೂ ಮಾಟ ಮಂತ್ರ ಮಾಡ್ಸಿವ್ರೋ ಏನು. ಅದಕ್ಕೆ ಯಾವ್ದಾನ ಒಂದು ಪೂಜೆ ಮಾಡ್ಸು.
ಸರಿ ಅಮ್ಮ, ನೋಡೋಣ ಹೇಳು. ಹ್ಞೂ.
ಸರಿ ಕುಕ್ಕ ಬಾ, ಊಟಕ್ಕೆ ಇಡ್ತಾರೆ. ಊಟ ಮಾಡಿ ಮನೆ ಕಮೆಂತಿ. ಸುಸ್ತಾದಂಗೆ ಕಾಣ್ತೀಯಾ?
ಅಯ್ಯೋ, ನನಗೆ ಊಟ ಮಾಡೋಕ್ಕೆ ಯಾಕೋ ಮನಸ್ಸಿಲ್ಲ ಕಣಮ್ಮ. ಹ್ಞೂ, ಊಟ ಬೇಡ ಏನು ಬೇಡ, ನೀನು ಊಟ ಮಾಡು. ನಿಮ್ಮಮ್ಮ ಊಟ ಮಾಡಿಲ್ಲ?
ಹ್ಞೂ, ಒಳಕ್ ಹೋಗೈತೆ, ಅಲ್ಲೇ ಅಡುಗೆ ಮನೆಗೆ ಊಟ ಮಾಡ್ತೀನಿ ಅಂತಾರೆ. ನೀನು ಹೋಗು, ಅಲ್ಲೇ ಊಟ ಮಾಡಿ ಮನೆ ಕನ್ನಡಿ. ಹಾ ತಿಪ್ಪೆ, ನೀನು ಊಟ ಮಾಡ್ತೀಯನೋ?
ಬೇಡ ಚಿಕ್ಕಮ್ಮರೇ, ನಾನು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ನನ್ನ ಹೆಂಡತಿ ಇಲ್ಲೇ ಇದ್ದಾಳ, ಬತ್ತಾಳ.
ಗೊತ್ತಾಳ ಅವಳು, ಊಟಕ್ಕಿಟ್ಟು ನೀನು ಹೋಗುವಂಗೆ. ಹಾ.
ಸರಿ ಆಯಿತು.
ಇವನೆಲ್ಲೋದ್ನ ನಮ್ಮ ಅಣ್ಣಯ್ಯ? ಹಾ, ಅಲ್ಲಿಗೆ ಹೋಗಿ ಅವನೆಲ್ಲ ಅತ್ತೆ ಮಾವನ ಮಂತಕ್ಕೆ. ಅಲ್ಲಿ ಯಾವ್ದು ಚೆನ್ನಾಗೈತಾರೋ ಇಲ್ವೋ ಅಂತ ನಾನು ನೋಡ್ಕೊಂಬಕ್ಕೆ. ಇಲ್ಲಿ ಅಪ್ಪ ಅಮ್ಮ ಏನಾದ್ರೂ ಆಗ್ಲಿ, ಅವಳು ಅತ್ತೆ ಮಾವ ಚೆನ್ನಾಗಿರ್ಬೇಕು, ಹೆಂಡತಿ ಚೆನ್ನಾಗಿರ್ಬೇಕು ಅಷ್ಟೇ ಅವನಿಗೆ. ಹಾ, ಏನ್ ದೀಟು ಜವಾಬ್ದಾರಿನೇ ಇಲ್ಲ ಅವನಿಂದಾನೆ ನಮ್ಮ ಮನೆಗೆ ಸಮಸ್ಯೆ ಬರ್ತಾ ಇರೋದು. ಅವಳನ್ನ ಯಾವತ್ತು ಮದುವೆ ಕರ್ಕೊಂಬಂದು ಒಂದ್ರಿಂದ ಒಂದು ಒಂದ್ರಿಂದ ಒಂದು ಸಮಸ್ಯೆ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.